ರೆಡಿ ಆಯಿತು ನೋಡಿ ಆಲೂಗಡ್ಡೆ ಮತ್ತು ಪುರಿ. ಇದನ್ನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಎಲ್ಲ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಮುಂದೆ ಬರುವ ಎಲ್ಲ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ನಿಮಗೆ ಬರುತ್ತೆ ನೋಡಿ ಫ್ರೆಂಡ್ಸ್. ಪುರಿ ಮತ್ತು ಆಲೂಗಡ್ಡೆ ಪಲ್ಯ ರೆಡಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ ನೋಡಿ. ಹಿಟ್ಟು ತೊಗೊಂಡೀನಿ, ಮೈದಾ ಹಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪು ತೊಗೋತಾ ಇದ್ದೀನಿ ನೋಡಿ. ನಾದ್ಕೊಂಡು ಬರ್ತೀನಿ ಇವಾಗ. ಅಂಗೈಲಿಂದ ಜೋರು ಹಾಕಿ ನಾದ್ಬೇಕು ನೋಡ್ರಿ ಈ ರೀತಿ.
ಈಗ ಬಂದ್ಬಿಟ್ಟಿದೆ.
ನಾದೋದಾಯ್ತು. ಈಗ ಸ್ವಲ್ಪ ಈಗ ನಾನು ನಾದೋದಾಯ್ತು. ಸ್ವಲ್ಪ ಎಣ್ಣೆ ಹಚ್ಚಿ ಇಡಿರ್ತೀನಿ. ಒಂದು 5 ನಿಮಿಷ ಆದ ಬಳಿಕ ಮತ್ತೆ ಈ ಥರ ಉಳ್ಳಿ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು 5 ಮಾಡ್ಕೊಂಡಿದ್ದೀನಿ. ನಾವೇನು 3-4 ಮಂದಿ ಇದ್ದೀವಿ. ಈ ಶೇಪ್ನಲ್ಲಿ ಮಾಡ್ತಾಯಿದ್ದೀನಿ ನೋಡಿ ನಾನು.
ರಾತ್ರಿ ಏನಾರ ತಿಳ್ಕೊಂಡ್ರೆ ಬರ್ತೀನಿ ನೋಡುವ, ಸುಮ್ಮನೆ ಅಲ್ಲಿ ಎಲ್ಲಿ ಕಿರಿಕಿರಿ ಸುಮ್ಮನೆ ಕನ್ನಡ ಅವರಿಗೆ ಏನೋ ಒಂದು ಕಡೆ ಇದಕ್ಕೆ. ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ, ಕುಸುಬೆ ಎಣ್ಣೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾಕ್ಲಿ.
ಸಾಸಿವೆ, ಜೀರಿಗೆ, ಅಜ್ವೇನ ಎಲ್ಲ ಹಾಕಿದ್ದೀನಿ ನೋಡಿ. ಈರುಳ್ಳಿ ಹಾಕಿದ್ದೀನಿ ನೋಡಿ. ಒಂದು ದಪ್ಪದಾಗಿರೋ ಒಂದು ಗಡ್ಡೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡಬೇಕು. ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ ನೋಡಿ, ಗ್ರೀನ್ ಚಿಲ್ಲಿ. ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಜಲ್ದಿ ಬೆಂದೋಗುತ್ತೆ ನೋಡಿ, ಅದ್ರಗೋಸ್ಕರ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಆಮೇಲೆ ಹಾಕೋತೀನಿ.
ಅರ್ಶಿನ.
ಸ್ವಲ್ಪ ಟೊಮೆಟೊ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಬೆಂದಬೇಕು, ಆಗ್ತಾ ಆಗ್ಬೇಕು ನೋಡಿರಿ ಸ್ವಲ್ಪ.
ಅರಿಶಿಣ ಹಾಕೋತಿದ್ದೀನಿ ನೋಡಿ. ಮಸಾಲೆ ಖಾರ ಹಾಕೋತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಮಸಾಲೆ ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡಬೇಕು. ಸುಲಿದಿಟ್ಕೊಂಡು ಆಲೂಗಡ್ಡೆ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಆಲೂಗಡ್ಡೆನ ಹಾಕುತ್ತಾ ಇದ್ದೀನಿ. ಫ್ರೈ ಮಾಡ್ಬೇಕು ನೋಡಿರಿ, ಕೆಳಗೆ ಮೇಲೆ ಮಾಡ್ಬೇಕು ಸ್ವಲ್ಪ. ಸ್ವಲ್ಪ ನೀರು ಹಾಕೋಣ.
ಅದೇ ಬೇಕು ಸಟ್ಟ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಆಲೂಗಡ್ಡೆ ಪೂರಿ ರೆಡಿ ಆಯಿತು ನೋಡಿ. ಇಷ್ಟೊತ್ತಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching. ಹೀಗೆ ಮುಂದೆ ನೋಡ್ತಾ ಇರಿ ಫ್ರೆಂಡ್ಸ್. Okay, bye.